ನಮಸ್ಕಾರ ಸ್ನೇಹಿತರೆ, ಯಾರಾದರೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಶ್ರೀಮಂತ ನಗರ ಯಾವುದು? Option A Delhi, option B Hyderabad, option C Mumbai, option D Bengaluru. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಭಾರತದಲ್ಲಿ ಅತ್ಯಂತ ಶ್ರೀಮಂತ ನಗರ ಮುಂಬೈ ಆಗಿರುತ್ತದೆ. ನಂತರದ ಪ್ರಶ್ನೆ, ಯಾವ ರೀತಿ ನಿದ್ದೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು? ಎ ಅಂಗಾತ ಮಲಗುವುದು, ಬಿ ಎಡಗಡೆಗೆ ಮಲಗುವುದು, ಸಿ ಕುಳಿತುಕೊಂಡು ಮಲಗುವುದು, ಡಿ ಬಲಗಡೆಗೆ ಮಲಗುವುದು. ಸರಿಯಾದ ಉತ್ತರ ಎಡಗಡೆಗೆ ಮಲಗುವುದು. ಎಡಗಡೆಗೆ ಮಲಗುವುದು ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತದೆ. ಮುಂದಿನ ಪ್ರಶ್ನೆ, ಗೋವಾ ಯಾವ ಸಮುದ್ರಕ್ಕೆ ಹತ್ತಿರದಲ್ಲಿದೆ? ಆಪ್ಷನ್ ಎ ಬಂಗಾಳ ಕೊಲ್ಲಿ, ಆಪ್ಷನ್ ಬಿ ಅರಬ್ಬಿ ಸಮುದ್ರ, ಆಪ್ಷನ್ ಸಿ ಕೆಂಪು ಸಮುದ್ರ, ಆಪ್ಷನ್ ಡಿ ಹಿಂದೂ ಮಹಾಸಾಗರ. ಸರಿಯಾದ ಉತ್ತರ ಆಪ್ಷನ್ ಬಿ ಅರಬ್ಬಿ ಸಮುದ್ರ. ಗೋವಾ ರಾಜ್ಯವು ಅರಬ್ಬಿ ಸಮುದ್ರದ ಹತ್ತಿರದಲ್ಲಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಮಾಂಸ ಹೆಚ್ಚು ತಿಂದರೆ ಮನುಷ್ಯ ಅತಿ ಬೇಗನೆ ಸಾಯುತ್ತಾನೆ? ಆಪ್ಷನ್ ಎ ಮೀನು, option B mutton, option C ಬ್ರಾ ಚಿಕನ್, ಆಪ್ಷನ್ ಡಿ ತಲೆ ಮಾಂಸ. ಸರಿಯಾದ ಉತ್ತರ ಸಿ ಬ್ರಾ ಚಿಕನ್. ಬ್ರಾ ಚಿಕನನ್ನು ಅತಿ ಹೆಚ್ಚಾಗಿ ತಿಂದರೆ ಮನುಷ್ಯನು ಅತಿ ಬೇಗನೆ ಸಾಯುತ್ತಾನೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿ ಏನನ್ನು ತಿನ್ನದೆ 3 ದಿನ ಬದುಕಬಲ್ಲದು? ಆಪ್ಷನ್ ಎ ಇಲಿ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಕಪ್ಪೆ, ಆಪ್ಷನ್ ಡಿ ಬೆಕ್ಕು.
ಸರಿಯಾದ ಉತ್ತರ ಆಪ್ಷನ್ ಡಿ ಬೆಕ್ಕು.
ಬೆಕ್ಕು ಏನನ್ನು ತಿನ್ನದೆ 3 ದಿನದವರೆಗೂ ಬದುಕಬಲ್ಲದು.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.